ಜೈ ಶ್ರೀರಾಮ್, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಪ್ರಭು ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ ಪ್ರಭು ಕಿ, ಪವನ ಸುತ ಹನುಮಾನ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಮೊನ್ನೆಗೆ ಹದಿಮೂರನೇ ತಾರೀಕು ಎಂಟು ತಿಂಗಳಾಗಿದೆ ಫಲಿತಾಂಶ ಬಂದು, ಇನ್ನೊಂದು ನಾಲ್ಕು ತಿಂಗಳಾಗಲಿ. ಆಮೇಲೆ ತಾವು ನನಗೊಂದು ಸಹಾಯ ಮಾಡಬೇಕು ಮಾಧ್ಯಮದ ಸ್ನೇಹಿತರು. ಹಳ್ಳಿ ಹಳ್ಳಿಗೆ ಅಥವಾ ಯಾವುದಾದ್ರೂ ಪಂಚಾಯತಿಗಳು ನೀವೇ ಆಯ್ಕೆ ಮಾಡ್ಕೊಂಡು, ನಗರದ ವಾರ್ಡ್ಗಳಲ್ಲಿ ಆಯ್ಕೆ ಮಾಡ್ಕೊಂಡು ಅದೇನೋ ಒಂದು ಪ್ರೋಗ್ರಾಮ್ ಮಾಡ್ತೀರಲ್ಲ, ಜನರ ಮುಂದೆ ಮೈಕಿಟ್ಟು ಕೇಳ್ತೀರಲ್ಲ, ಅದನ್ನು ಸ್ವಲ್ಪ ಕೇಳಿ ಅವ್ರ ಉತ್ತರವನ್ನು ರಿಯಾಲಿಟಿ ಚೆಕ್, ಅದೊಂದು ಚೆಕ್ ಮಾಡಿ ನನಗೆ ನನಗೆ ನೀವೇ ಉತ್ತರ ಅದರಲ್ಲೇ ಇರುತ್ತೆ, ನಾನು ಹೇಳೋದು ಬೇಡ.
ಓಕೆ, Reality reality check. ಸರ್.
ಜ ಫಸ್ಟು ಇಪ್ಪತ್ತೆರಡನೇ ತಾರೀಕು ಭಾಳ ತಮಗೆ ಗೊತ್ತಿದೆ, ಇಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ಸ್ವಲ್ಪ ಚೆನ್ನಾಗಿ ಆಗೋ ರೀತಿಯಲ್ಲಿ ಇಲ್ಲಿ ಪ್ರೇರಣೆಯನ್ನು ಕೊಟ್ಟು ನಮ್ಮ ಜನರ ಜೊತೆನೇ ಇದ್ದು ಇಲ್ಲಿ ಮಾಡಿ, ಮೊದ ಕೊನೆ ವಾರದಲ್ಲೇ ಜನವರಿ ಕೊನೆ ವಾರ ಇಪ್ಪತ್ತೆರಡರ ನಂತರ ಒಂದು ದಿವಸ ನಾನು ನಮ್ಮ ಕೆಲವು ಮುಖಂಡರುಗಳನ್ನು ಕರ್ಕೊಂಡು ಅಯೋಧ್ಯೆಗೆ ಹೋಗಿ ಬರಬೇಕು ಅಂತ.
Sir, Chikkaballapur.
Sir, ನಿನ್ನೆ.